ಹಾಯ್, ಹಲೋ, ನಮಸ್ತೆ, welcome back to Leela's channel. Friends, ಇವತ್ತು ನಾನು ಹಾಗಲಕಾಯಿ ಪಲ್ಯನ ಮತ್ತೊಂದು ಡಿಫ್ರೆಂಟ್ ರೀತಿಯಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಅದಕ್ಕೆ ನಾನು ಒಂದು 3/4 kg ಹಾಗಲಕಾಯಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇದಕ್ಕೂ ಮುಂಚೆ ನಾನೊಂದು 2 ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದು ಬೇರೆ ಬೇರೆಯೇ ಇರುತ್ತೆ, ಇದು ಕೂಡ ಬೇರೆಯೇ ಡಿಫ್ರೆಂಟ್. ಇದು ಸಡನ್ನಾಗಿ ಆಗುವಂಥದ್ದು ಒಂದು ಪಲ್ಯ ಇದು ಹಾಗಲಕಾಯಿ. ನೋಡಿ, ಇದೊಂಥರ ಹಾಗಲಕಾಯಿ ಕೂಡ ಡಿಫ್ರೆಂಟಾಗಿದೆ, ಮತ್ತು ಪಲ್ಯನೂ ನಾನು ಡಿಫ್ರೆಂಟಾಗಿ ಮಾಡ್ತೀನಿ, ಮತ್ತು ಸಡನ್ ಆಗುವಂತಹ ಒಂದು ಪಲ್ಯ ಇದು. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನೋಡಿ, ಒಂದು 3/4 kg ನಾನು ಹಾಗಲಕಾಯಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನ ಹಾಕಿ ಮಾಡಬೇಕು ಅಂತ ನೋಡೋಣ ಬನ್ನಿ. ತುಂಬ ಈಸಿ, ಸಡನ್ ಆಗುತ್ತೆ. ನೋಡಿ, ಇದು 1 ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ, 1-2 ಚಮಚ ಸಾಂಬಾರು ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಸಣ್ಣದು ಹೋಳು ತೆಂಗಿನಕಾಯಿ ಒಂದು ಸಣ್ಣ ಭಾಗ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ. ನೋಡಿ, ಒಂದೇ ಒಂದು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಟೊಮೆಟೊ ಒಂದು 3 ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿ ರುಬ್ಬೋ ಹಾಕಿಲ್ಲ, ನಾನೆಲ್ಲ ಹಾಗೆಯೇ ಮಾಡ್ತಾಯಿದ್ದೀನಿ. ಈರುಳ್ಳಿ 2 ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ಇದಕ್ಕೆ. ಮತ್ತು ಕಡಲೆಬೇಳೆ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ ಹಾಗಲಕಾಯಿ ಪಲ್ಯಕ್ಕೆ. ಈ ಒಂದು ವಿಧಾನನ ಅನುಸರಿಸಿ ಮಾಡಿದ್ರೆ ಖಂಡಿತ ಕಹಿನೂ ಇರಲ್ಲ, ಆರೋಗ್ಯಕ್ಕೆ ಹಾಗಲಕಾಯಿ ತುಂಬಾ ಒಳ್ಳೆಯದು. ಶುಗರ್ ಪೇಷೆಂಟ್ ಇದ್ರಂತೂ ಅವ್ರ ಮನೆಯಲ್ಲಿ ಹಾಗಲಕಾಯಿ ಪಲ್ಯ ಇದ್ದೇ ಇರುತ್ತೆ. ಸೊ ನೋಡಿ, ಈಗ ಮಾಡುವಂತಹ ವಿಧಾನನ ಹೇಗೆ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಹೆಚ್ಚಿಬಿಟ್ಟು ಎಲ್ಲ ಫಸ್ಟ್ ಒಂದು ಸತಿ ತೊಳೆದಿದ್ದೆ ಹಾಗಲಕಾಯಿ. ತೊಳೆದಾದ ನಂತರ ಈಗ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಹುರ್ಕೋಬೇಕು. ಹುರಿದ್ರೆ ಅದರಲ್ಲಿ ಅರ್ಧ ಕಹಿ ಹೋಗಿಬಿಡುತ್ತೆ. ಹುರಿದಲ್ಲೇ ಹಾಗೆ ಯಾವತ್ತೂ ಮಾಡಬಾರ್ದು ಹಾಗಲಕಾಯಿ ಪಲ್ಯನ. ಮಾಡಿ ತಿನ್ನೋಷ್ಟು ಕಹಿ, ಅಷ್ಟು ಕಹಿ ತಿನ್ನೋ ಅಂಥರಿದ್ರೆ ಖಂಡಿತ ಹಾಗೆ ಮಾಡ್ಕೊಂಡು ತಿನ್ಬೋದು, ಬಟ್ ಜಾಸ್ತಿ ಕಹಿ ಇರುತ್ತೆ. ನೋಡಿ, ಈ ಥರ ಹುರ್ಕೋಬೇಕು. ಈ ಒಂದು 3/4 kgನ ನಾನು 3 ಸತಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹುರ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬಾಣಲಿನೆಲ್ಲರೂ ಹುರ್ಕೋಬೋದು, ಅಥವಾ ಹೆಂಚಲ್ಲಿ ಕೂಡ ನಾವು ಹುರ್ಕೋಬೋದು. ನಾನು ಬಾಣಲಿನಲ್ಲಿ ಹುರಿತಾ ಇದ್ದೀನಿ ನೋಡಿ. ಹುರಿದ್ಬಿಟ್ಟು ಆ ನಂತರ ಚೆನ್ನಾಗಿ ಕಿವುಚಿ ತೊಳಿಬೇಕು. ನೋಡಿ, ಹುರಿದಿದ್ದಾಯಿತು. ಈಗ ನೀರು ಹಾಕ್ಬಿಟ್ಟು, ಬಿಸಿ ಇದ್ದಾಗಲೇ ನೀರು ಹಾಕೋಬೇಕು. ಅದಕ್ಕೆ ಹಾಕ್ಬಿಟ್ಟು ಕಿವುಚಿ ಚೆನ್ನಾಗಿ ತೊಳೆದ್ಬಿಟ್ರೆ ಅದರಲ್ಲಿ ಕಹಿ ಅಂಶ ಎಲ್ಲ ಹೊರಟೋಗಿರುತ್ತೆ. ಆಮೇಲೆ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಅಷ್ಟೊಂದು ಕಹಿ ಇರಲ್ಲ. ನೋಡಿ, ಈಗ ಬಾಣಲಿ ಇಡ್ತಾಯಿದ್ದೀನಿ ಸ್ಟವ್ ಮೇಲೆ ಪಲ್ಯನ ಮಾಡೋಕ್ಕೆ ಅಂದ್ಬಿಟ್ಟು. ಅದಕ್ಕೆ 2 ಚಮಚ ಆಯಿಲ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ತುಂಬಾ ಈಸಿ ಮೆಥಡ್ ಇದು. ಸಾಸಿವೆ ಹಾಕಿದ್ದೀನಿ, ಮತ್ತು ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ, ಒಂದಲ್ಲ ಸಾರಿ, 2 ಈರುಳ್ಳಿನೂ ನಾನಿಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ರುಬ್ಬಿ ಮಾಡ್ತಿಲ್ಲ, ಹಾಗೆ ಒಗ್ಗರಣೆಯಲ್ಲೇ ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಟೊಮೆಟೊ 3 ಇಟ್ಕೊಂಡಿದ್ದೆ ನೋಡಿ, ಅದಷ್ಟೂ ಹಾಕ್ಕೊಂಡಿದ್ದೀನಿ ಹೆಚ್ಚಿಬಿಟ್ಟು. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಒಗ್ಗರಣೆಯಲ್ಲಿ. ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ ಬೆಳ್ಳುಳ್ಳಿನ. ಇದು ಎಣ್ಣೆಗೆ ಫಸ್ಟೇ ಬೇಕಾದರೂ ಹಾಕೋಬೋದು ಬೆಳ್ಳುಳ್ಳಿನ. ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊ ಮ್ಯಾಶ್ ಮಾಡ್ಕೋಬೇಕು, ಚೆನ್ನಾಗಿ ಬೇಯಬೇಕು, ಮೆತ್ತಗಾಗಬೇಕು. ಆ ನಂತರನೇ ನಾವಿಲ್ಲಿ ಹಾಗಲಕಾಯಿ ಮತ್ತು ಬೇಳೆನ ಹಾಕೋಬೇಕಾಗುತ್ತೆ. ನೋಡಿ, ಈಗ ಸ್ವಲ್ಪ ಮ್ಯಾಶ್ ಆದ ನಂತರ ಬೇಳೆ ಹಾಕ್ಕೊಳ್ತಾ ಇದ್ದೀನಿ, ಕಡಲೆಬೇಳೆನ. ನಾನು ಒಗ್ಗರಣೆಗೆ ಹಾಕಲ್ಲ, ಇದು ಟೊಮೆಟೊ ಜೊತೆ ಹಾಕ್ತಾಯಿದ್ದೀನಿ. ಈಗ ಹಾಗಲಕಾಯಿ ಕೂಡ ಹಾಕ್ಕೊಳ್ತೀನಿ. ಹುರಿದ್ಬಿಟ್ಟು ಚೆನ್ನಾಗಿ ತೊಳೆದು ಒಂದೆರಡು ಸತಿ 3 ಸತಿ ತೊಳಿಬೇಕು ಹುರಿದಾದ ಮೇಲೆ ಹಾಗಲಕಾಯಿನ. ನೋಡಿ, ತೊಳೆದು ನೀರೆಲ್ಲ ಬಸ್ದಿಟ್ಟಿದ್ದೀನಿ. ಅದನ್ನೀಗ ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ. ತುಂಬಾ ತುಂಬ ಬೇಗ ಆಗುತ್ತೆ ಈ ಥರ ಪಲ್ಯ.
ಮತ್ತು ಅಷ್ಟೇ ಟೇಸ್ಟಿ ಕೂಡ, ಸಖತ್ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಅಕ್ಕಿ ರೊಟ್ಟಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ, ರಾಗಿ ರೊಟ್ಟಿಗೂ ಚೆನ್ನಾಗಿರುತ್ತೆ ಇದು. ಮತ್ತು ಚಪಾತಿ ಕೂಡ ತಿನ್ಬೋದು, ಮತ್ತು ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ನೋಡಿ, ಈಗ ಮುಚ್ಚಿಬಿಟ್ಟು ಒಂದು 2ರಿಂದ 3 ನಿಮಿಷ ನಾನು ಲೋ ಹೀಟಲ್ಲೇ ಬೇಯಿಸ್ತಿದ್ದೀನಿ. ನೋಡಿ, ಈಗ ಅದ್ರದ್ದು ಲಿಡ್ನ ತೆಗೆದುಬಿಟ್ಟು ಈಗ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಎಷ್ಟು ಬೇಕಷ್ಟು ಹಾಕೋಬೇಕಾಗುತ್ತೆ ಉಪ್ಪನ್ನ. ಉಪ್ಪು ಹಾಕಿಬಿಟ್ಟು ಮತ್ತೆ ಒಂದು 2 ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ತೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡ್ಕೋಬೇಕು. ಈಗ ನೀರು ಹಾಕ್ಕೊಳ್ತೀನಿ ಸ್ವಲ್ಪ ನಾನು. ನೋಡಿ, ಇದರಲ್ಲಿ ಒಂದು 3/4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ತರಕಾರಿ ಬೇಯಬೇಕಲ್ಲ, ಹಾಗಾಗಿ ಹಾಗಲಕಾಯಿ ಬೇಯಬೇಕು ಅಂದ್ಬಿಟ್ಟು ಈಗ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಒಂದು 3/4 ಗ್ಲಾಸ್ ನೋಡಿ, ಆ ಗ್ಲಾಸ್ ತೋರಿಸಿದ್ನಲ್ಲ, ಅದರಲ್ಲಿ 3/4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಮುಚ್ಚಿಬಿಟ್ಟು ಮತ್ತೆ ಒಂದು 2 ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ ನೋಡಿ. ಇದು ಈಗ ಆಲ್ಮೋಸ್ಟ್ ಬೆಂದಿರುತ್ತೆ ಹಾಗಲಕಾಯಿ, ಬೇಗ ಬೇಯುತ್ತೆ ಫ್ರೆಂಡ್ಸ್ ಇದು. ಈ ಥರ ಒಂದು ಒಗ್ಗರಣೆಯಲ್ಲಿ ಫಸ್ಟು ಬೇಯಿಸ್ಕೊಂಡಿದ್ದೀನಿ ನೀರು ಹಾಕ್ದಲೇ. ಮತ್ತು ನೀರು ಹಾಕ್ಬಿಟ್ಟು ಮತ್ತೊಂದು 2 ನಿಮಿಷ ಬೇಯಿಸಿದ್ದೀನಿ. ಈಗ ನೋಡಿ, ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ, ಸಣ್ಣ ಭಾಗ ತೆಂಗಿನಕಾಯಿ ತೋರಿಸಿದ್ನಲ್ವ, ಅದನ್ನೇ ತುರಿದಿಟ್ಕೊಂಡಿದ್ದೀನಿ ಇಲ್ಲಿ. ತೆಂಗಿನಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಡನ್ ಅಂದರೆ ಸಡನ್ ಆಗುವಂಥ ಪಲ್ಯ ಮತ್ತು ಅದ್ಭುತ ರುಚಿ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈಗ ನೋಡಿ, ಅಚ್ಚ ಧನಿಯಾ ಪುಡಿ ಅಥವಾ ಸಾಂಬಾರು ಪೌಡ್ರ್ ಬೇಕಾದರೂ ಹಾಕೋಬೋದು, ಖಾರದ ಪುಡಿ ಎರಡನ್ನೂ ಹಾಕಿ ಸ್ವಲ್ಪ ಒಂದು ಹನಿ ನೀರು ಸಾಂಬಾರು ಪೌಡ್ರಿಗೆ ಅಷ್ಟೇ, ಒಂದು 2 ಚಮಚದಷ್ಟು ನೀರು ಹಾಕಿದ್ದೀನಿ ಇವಾಗ. ಮತ್ತು ಇದಕ್ಕೆ ನೀರು ಹಾಕೋಬೇಕಾಗುತ್ತೆ. ನೀವು ಮುದ್ದೆಗೂ ಊಟ ಮಾಡ್ಬೋದು ಮತ್ತು ರೈಸ್ಗೂ ಊಟ ಮಾಡ್ಬೋದು. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಚೂರು ತುಪ್ಪ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದು ಮಸಾಲೆ ಎಲ್ಲ ಹಾಗಲಕಾಯಿಗೆ ಅಂಟ್ಕೋಬೇಕು. ನೋಡಿ, ಕುದಿಬೇಕು ಅಂತ ನೋಡಿ, ಇದು 1 ಗ್ಲಾಸ್ ನೀರು ಹಾಕಿದ್ದೀನಿ. ಹಾಕಿಬಿಟ್ಟು ಕುದ್ಸೋಕಿಡ್ತೀನಿ ಇವಾಗ. ಮಸಾಲೆ ಎಲ್ಲ ಅಂಟ್ಕೋಬೇಕಲ್ಲ, ಹಾಗಾಗಿ 1 ಗ್ಲಾಸ್ ನೀರು ಹಾಕಿದ್ದೀನಿ ನೋಡಿ. ಇವಾಗ ಇದು ಸ್ವಲ್ಪ ಲಿಕ್ವಿಡ್ ಥರ ಮಾಡಿದ್ದೀನಿ, ಸ್ವಲ್ಪ ಊಟಕ್ಕೆ ರೈಸ್ಗೂ ಬರುತ್ತೆ ಮತ್ತು ಮುದ್ದೆ ಕೂಡ ಊಟ ಮಾಡ್ಬೋದು ಇದು. ಹಾಗೆ ಮನೆಯಲ್ಲಿ ಶುಗರ್ ಪೇಷೆಂಟ್ ಇದ್ದರೆ ಖಂಡಿತ ಅವ್ರ ಮುದ್ದೆನೇ ಜಾಸ್ತಿ, ಹಾಗಾಗಿ ಚಪಾತಿ ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಮುದ್ದೆಗೂ ಕೂಡ ಊಟ ಮಾಡ್ಬೋದು. ಅದಕ್ಕೆ ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಫುಲ್ ತೆಳುವಾಗಲಿಲ್ಲ, ಇದು ಮೀಡಿಯಮ್ ಆಗಿದೆ. ಈಗ ಮುಚ್ಚಿಬಿಟ್ಟು ಮತ್ತೆ ನೀರೆಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಮತ್ತೊಂದು 2 ನಿಮಿಷ ಕುದಿಸ್ತಾ ಇದ್ದೀನಿ. ನೋಡಿ, ಮೀಡಿಯಮ್ ಹೀಟಲ್ಲೇ ಕುದಿಸಿದ್ದೀನಿ ನಾನು, ಪರ್ಫೆಕ್ಟಾಗಿದೆ. ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಇವಾಗ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕಹಿನೂ ಇರಲ್ಲ ಅಷ್ಟೊಂದು. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಹಾಗೆ ಮುಚ್ಚಿಟ್ಬಿಟ್ಟು ಆ ನಂತರ ಸರ್ವ್ ಮಾಡ್ಕೊಳ್ಳಿ. ಯಾಕಂದರೆ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಕೂಡ ಇದರಲ್ಲಿ ಸೇರಿಕೊಂಡ್ರೆ ಡಿಫ್ರೆಂಟಾಗಿ ತುಂಬ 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 ರುಚಿಯಾಗಿರುತ್ತೆ ನಿಜವಾಗ್ಲೂ.
ನೋಡಿ, ರೆಡಿ ಆಯಿತು ಹಾಗಲಕಾಯಿ ಪಲ್ಯ. ಅಕ್ಕಿ ರೊಟ್ಟಿ ಜೊತೆಗೆ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಒಂದು ರೊಟ್ಟಿ ಎಲ್ಲ ನೀವು ಒಂದು 5 ರೊಟ್ಟಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ ನೋಡಿ. ಈ ಹದಕ್ಕೆ ಮಾಡಿಕೊಂಡ್ರೆ ರೈಸ್ಗೂ ಕೂಡ ಹಾಕೊಂಡು ತಿನ್ಬೋದು, ಮತ್ತು ಮುದ್ದೆ ಕೂಡ ಊಟ ಮಾಡ್ಬೋದು ಈ ಥರ ಹಾಗಲಕಾಯಿ ಪಲ್ಯ ಮಾಡಿಕೊಂಡ್ರೆ. ಖಂಡಿತ ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ನಾನು ಇದು ಮೂರನೇ ವಿಧಾನ ನಾನು ನಿಮಗೆ ತೋರಿಸ್ತಿರೋದು ಹಾಗಲಕಾಯಿ ಪಲ್ಯನ. ಖಂಡಿತ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thanks for watching.